ಬೋವಿ ವಡ್ಡರ್ ಕೊರವ ಕೊರಚ ಒಳ ಮೀಸಲಾತಿ ವಿರುದ್ಧ ಬೃಹತ್ ಪ್ರತಿಭಟನೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿ ಅವೈಜ್ಞಾನಿಕವಾಗಿದ್ದು, ಸಮಾಜದಲ್ಲಿ ಬಲ ಮತ್ತು ಎಡ ಪಂಗಡ ಅಂತ ಕಂದಕ ತೊಡುವ ಹುನ್ನಾರವಾಗಿದೆ ಅಂತ ಆಗ್ರಹಿಸಿ ಕರ್ನಾಟಕ ರಾಜ್ಯ ಬಂಜಾರ ಲಂಬಾಣಿ ಬೋವಿ ವಡ್ಡರ್ ಕೊರವ ಕೊರಚ ಮೀಸಲಾತಿ ಸಂರಕ್ಷಣಾ ಹೋರಾಟ ಸಮಿತಿ ಬಂಜಾರ ಸಮಿತಿ ಜಿಲ್ಲಾಧ್ಯಕ್ಷರು ಮಂಗಲಪ್ಪ ಲಮಾಣಿ, ತಾಲೂಕು ಅಧ್ಯಕ್ಷ ವಾಸು ಲಮಾಣಿ, ಸಮಾಜದ ಮುಖಂಡ ಅರ್ಜುನ್ ಲಮಾಣಿ, ಕೊರಚ ಕೊರಮ ಬೋವಿ ವಡ್ಡರ ಮುಖಂಡರು ಕಲಘಟಗಿ ಪಟ್ಟಣದ ಎಪಿಎಂಸಿಯಿಂದ ಪ್ರತಿಭಟನೆ ಮಾಡಿದರು. ಒಳ ಮೀಸಲಾತಿ ತಾರತಮ್ಯದಿಂದ ಅನ್ಯಾಯಕ್ಕೆ ಒಳಗಾಗಿರುವ ಸಮುದಾಯದ ಸದಸ್ಯರೊಂದಿಗೆ ಪ್ರತಿಭಟನೆ ನಡೆಸಲಾಯಿತು. ಮೊದಲಿನಿಂದಲೂ ಪರಿಶಿಷ್ಟ ಜಾತಿಗಳಲ್ಲಿ ಯಾವುದೇ ಭೇದ ತೋರದೆ ಸಮಾಜದಲ್ಲಿ ಒಂದಾಗಿದ್ದು ಆಯೋಗವು ಈಗ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗವು ರಾಜ್ಯ ಸರ್ಕಾರಕ್ಕೆ ಸಲ್ಲಿಸಿರುವ ವರದಿ ಅವೈಜ್ಞಾನಿಕವಾಗಿದ್ದು, ಇನ್ನುಳಿದ ಪರಿಶಿಷ್ಟ ಸಮುದಾಯಗಳಿಗೆ ಅನ್ಯಾಯವಾಗ್ತಾ ಇದ್ದು, ಇದರ ಕುರಿತು ತಾಲೂಕಿನಾದ್ಯಂತ ಅರವತ್ಮೂರು ಸಮುದಾಯದ ಸಮಾಜ ಬಾಂಧವರೊಂದಿಗೆ ಸೇರಿಕೊಂಡು ಇಂದು ಬೃಹತ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆಯ ಪಟ್ಟಣದ ಕೃಷಿ ಮಾರುಕಟ್ಟೆಯಿಂದ ತಹಶೀಲ್ದಾರ್ ಕಚೇರಿವರೆಗೂ ನಡೆಸಿ ಮನವಿ ಸಲ್ಲಿಸಿದರು. ಸಂದರ್ಭದಲ್ಲಿ ಬಂಜಾರ, ಬೋವಿ, ವಡ್ಡರ್, ಕೊರವ, ಕೊರಚ ಎಲ್ಲ ಸಮಾಜದ ಮುಖಂಡರು ಉಪಸ್ಥಿತರಿದ್ದರು.
ಸಮುದಾಯದ ಮುಖಂಡರಿಗೆ ಹಾಗೂ ಬಂದಿರುವಂತ ಯುವಕರಿಗೆ ಆತ್ಮೀಯತೆ ಸ್ವಾಗತವನ್ನ ಕೋರುತ್ತೇನೆ. ಈ ಒಂದು ಕಾರ್ಯಕ್ರಮ ಯಾವ್ದ್ರ ಸಂಬಂಧ ಹೋರಾಟ ಮಾಡಕ್ ಅನ್ನೋ ತಮಗೆಲ್ಲರಿಗೂ.
ಇದೆ. ಎದರ ಸಲುವಾಗಿ? ನಮ್ಮ ಯುವ ಪೀಳಿಗೆಯ ಮೇಲೆ, ನಮ್ಮ ಯುವ ಪೀಳಿಗೆಯ ಮೇಲೆ ಬರೇ ನೀವು ಏಕಸತ್ತ ಆಯೋಗದ ವರದಿಯನ್ನು ನಾವು ಒಪ್ಪಲ್ಲ, ಒಪ್ಪಲ್ಲ. ಹಾಗಾದ್ರೆ ಏನ್ ಮಾಡ್ಬೇಕು? ರದ್ದು ಮಾಡಬೇಕು. ಮಾನ್ಯ ಮುಖ್ಯಮಂತ್ರಿಗಳೇ, ತಾಲೂಕಾ ವತಿಯಿಂದ ನನ್ನ ವಿನಂತಿ, ನನ್ನ ಕಳಕಳಿ ವಿನಂತಿ ಇದೆ. ಅರವತ್ತು ಸಮಾಜದ ಬಾಂಧವರಿಂದ ವಿನಂತಿ, ನಿಮ್ಮ ಏಕ ಆಯೋಗದ ವರದಿಯನ್ನು ರದ್ದು ಮಾಡ್ರಿ, ನಾವು ಒಪ್ಪೋದಿಲ್ಲ. ನೀವು ಏಕಪಕ್ಷೀಯವಾಗಿ ನಿರ್ಧಾರವನ್ನು ತೆಗೆದುಕೊಂಡಿದ್ದೀರಿ. ಗೊತ್ತಾಯ್ತು? ಇದು ಗೊತ್ತಾ ಅಲ್ಲ ಸ್ವಾಮಿ? ವಿಧಾನ ಪರಿಷತ್ ವಿಧಾನ ಎದಕ್ಕಿಟ್ಟಿದ್ದೀರಿ? ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಆಧಾರದಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಆದೇಶವನ್ನು ಪರಿಪಾಲನೆ ಮಾಡಿ ತಾವು ಮಾಡಿದೀರಾ ಅಲ್ಲ ಸ್ವಾಮಿ? ಯಾರು ಸಂವಿಧಾನದ ಪುಸ್ತಕವನ್ನ ಪೂಜ್ಯ ಸ್ಥಾನವಾಗಿ ಇಟ್ಟುಕೊಂಡು ಪಾರ್ಲಿಮೆಂಟ್ ಅಲ್ಲಿ ಮಾತಾಡ್ತಾ ಇದ್ರು ಸ್ವಾಮಿ. ಹೈಕಮಾಂಡ್ ಅವ್ನು ಹೇಳಿ ಸಿದ್ದರಾಮಯ್ಯ ಸರ್ಕಾರಕ್ಕೆ, ಸಂವಿಧಾನವರೆಗೆ ಹತ್ತೊಂಬತ್ತು ನೂರ ಐವತ್ತರ ಐವತ್ತರಿಂದ ಈ ಸಮುದಾಯ ಮೀಸಲಾತಿಯಿಂದ ವಂಚಿತ ಇಲ್ಲ, ಸಿದ್ದರಾಮಯ್ಯ ರದ್ದು ಮಾಡಿ ಹೇಳಿ. ಸ್ವಾಮಿ.
Article three forty one sub section two ಕಲಂ ಕೇಳಿ. ಅದೇ ಸ್ವಾಮಿ, ನೀವು ಅಂಶಗಳನ್ನು ಪರಿಗಣನೆ ಮಾಡಿದ್ದೀರಾ ಸಿದ್ದರಾಮಯ್ಯ ಸಾಹೇಬ್ರೆ? ನೀವು ಮಾಡಿಲ್ಲ. ಎರಡ್ ಸಾವಿರದ ಹನ್ನೊಂದರ ಜನ ಇಟ್ಕೊಂಡಿದ್ದೀರಿ, ಅದರ ದತ್ತಾಂಶವನ್ನು ಓದಿದಿರಿ, ಎಲ್ಲ ಮೂಲೆಯಿಂದ ಕುತ್ಕೊಂಡು ಮಾಡಿದಿರಿ. ನಮ್ಮ ಜನಸಂಖ್ಯೆ ಎಷ್ಟಿದೆ? ಅರವತ್ಮೂರು ಸಮಾಜ. ಉದಾಹರಣೆ ಫಾರ್ ಎಕ್ಸಾಂಪಲ್ ಲಂಬಾಣಿ ಜನಸಂಖ್ಯೆ ಇಪ್ಪತ್ತೆಂಟು ಲಕ್ಷ ಇದೆ. ನೀವು ಮಾಡಿದ ಜನಗಣತಿ ಹದಿನಾಲ್ಕು ಲಕ್ಷ ಸ್ವಾಮಿ. ಕೇಂದ್ರ ಸರ್ಕಾರ ಜನಗಣತಿಯನ್ನು ಮಾಡ್ತಾರೆ, ಅಲ್ಲಿವರೆಗೆ ಕಾಯ್ಕೊಳ್ಳಿ ನಿಮ್ಮ ಜನಗಣತಿಯನ್ನ. ವಾಸ್ತವಿಕವಾಗಿ ನಾವು ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೇವೆ. ಹತ್ತೊಂಬತ್ತು ನೂರ ಹದಿನೆಂಟರ ಒಳಗ ಹತ್ತೊಂಬತ್ತು ನೂರ ಹದಿನೆಂಟರ ಒಳಗ ಮಿಲ್ಲರ್ ಆಯೋಗದ ವರದಿ ಏನ್ ಹೇಳ್ತದ? ಏನ್ ಹೇಳ್ತಾರಪ್ಪ ಮಿಲ್ಲರ್ ಆಯೋಗದ ವರದಿ? ಮಿಲ್ಲರ್ ಆಯೋಗದ ವರದಿ ಏನ್ ಹೇಳ್ತದ? ಅಲ್ಲ ಸ್ವಾಮಿ, ನಾಲ್ವಡಿ ರಾಜ ಕೃಷ್ಣರಾಜ ಒಡೆಯರು, ನಾಲ್ವಡಿ ಕೃಷ್ಣರಾಜ ಒಡೆಯರು ಪರಿಶಿಷ್ಟ ಜಾತಿಯಲ್ಲಿ ನಮ್ಗೆ ಸೇರಿಸಿದ್ದಾರೆ, ನಮಗೆ ಪರಿಶಿಷ್ಟ ಜಾತಿಯಲ್ಲಿ ಸೇರಿಸಿದ್ದಾರೆ. ನೀವು ಸೇರಿಸಿಲ್ಲ. ನಿಮ್ಮ ರಾಜ್ಯ ಭಿಕ್ಷೆಯನ್ನು ನಮ್ಗೆ ಕೊಟ್ಟ ನಮಗೆ ರಾಜರು ನಮಗೆ ಭಾರತದ ಸಂವಿಧಾನದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ದಯವಿಟ್ಟು ತಮ್ಮ ವಾಗ್ತೇನೆ ಹಂಗ ಹೋರಾಟ ಹಾಕಿದೇವೆ ಈ ಕತಿ ಗಡಬಡ್ಕಿದೆ ಹೊಂದೇ ನಿಮ್ಮನ್ನ. ಅದಕ್ಕೆ ದಯವಿಟ್ಟು ಮಕಾಂಕೆ ರದ್ದು ಕರಂಗತ್ತ ನೂರ ಒಂದು ಸಮುದಾಯಗಳಿಗೆ ಮೀಸಲಾತಿಯನ್ನ ನೀವು ನಮ್ಮ ನಮ್ಮ ಸಮಾಜಗಳಿಗೆ ಒಡಕುಗಳನ್ನ ಮಾಡಿ ನೂರ ಒಂದು ಸಮಾಜದ ಅಣ್ಣ ತಮ್ಮಂದ್ರ ನಾವು ಒಂದದೇವಿ. ನೀವು ಒಡ ಒಡೆದಾಳಕ್ಲಿಕ್ಕೆ ಹೊರಟಿದ್ದೀರಾ, ನೀವು ಒಡೆದಾಳಕ್ಕೆ ಹೊರಟಿದ್ದೀರಾ. ಇದು ಯಾವ ನ್ಯಾಯ? ನಮ್ಮ ಜನ ಅಲೆಮಾರಿ ಜನಾಂಗ, ದುಡಿದು ತಿನ್ನುವಂತ ಜನಾಂಗ. ಅಲ್ಲೇ ಇಲ್ಲಿ ಒಬ್ರು ಏನಾದ್ರು ಬಿಳಿಯಂಗಿ ಹಾಕೊಂಡ್ರೆ ನೀವು ಸಂಕಟ ಬೀಳಕತ್ತೈತಿ. ಎದ್ರ ಸಂಕಟ ನಿಮಗೆ? ರಾಜಕೀಯವಾಗಿ ಮುಂದುವರಿಬಾರ್ದಾ? ಆರ್ಥಿಕವಾಗಿ ಮುಂದುವರಿಬಾರ್ದಾ? ಹಾಗಾದ್ರೆ ಮೀಸಲಾತಿ ಕೊಟ್ಟಿದ್ದು ಯಾರಕ್ಕೆ? ಅದಕ್ಕೆ ದಯವಿಟ್ಟು ಇವತ್ತ ನಾನು ಮಾತಾಡುವಂತ ವಿಷಯ ಬಹಳ ಇದೆ. ಮಾತಾಡ್ತೇನೆ. ನಾನು ವಿಚಾರಿತವಾಗಿರ್ತಕ್ಕಂಥ ಮಾತ್ರ ಮಾತಾಡೋದಿಲ್ಲ. ಮಾನ್ಯ ಕಾಂಗ್ರೆಸ್ ಸರ್ಕಾರ ನಮ್ಮ ನ್ಯಾಯವನ್ನು ಒದಗಿಸಬೇಕು. ನಿಮ್ಮ ನಾವು ಒಪ್ಪೋದಿಲ್ಲ ನಿಮ್ಮ ವರದಿಗೆ. ಸದಾಶಿವದ ಆಯೋಗದ ವರದಿಯನ್ನು ಯಾಕೆ ರದ್ದು ಮಾಡಿದ್ರೆ ಹೇಳಿ? ನೀವು ಐದೂವರೆ ಪರ್ಸೆಂಟ್ ಕೊಟ್ಟಿದ್ದಕ್ಕೆ ರದ್ದಾಯ್ತು. ಯಾರು ಬಿಜೆಪಿ ಸರ್ಕಾರ ಐದೂವರೆ ಪರ್ಸೆಂಟ್ ಕೊಟ್ಟಾಗ ರದ್ದಾಯ್ತು. ಹಾಗಾದ್ರೆ ನೀವು ಐದು ಪರ್ಸೆಂಟ್ ಇದನ್ನ ರದ್ದು ಮಾಡ್ಲೇಬೇಕು ತಾನೇ? ನೀವು ಮಾಡಿರ್ತಕ್ಕಂಥ ಕಾನೂನು ತಾನೇ ಇದು.
ರೊಚ್ಚಿಗೆಳ್ತಾ ಇದ್ದಾರೆ ಪ್ರತಿಯೊಬ್ಬರ ನನ್ನ ರಕ್ತದಲ್ಲಿರ್ತಕ್ಕಂಥ ಕಣ ಕಣ ಈ ಭಾರತೀಯ ಈ ಒಂದು ಸಂಸ್ಕೃತಿಯ ಪರಂಪರೆಯನ್ನು ನೀವು ಏನ್ ಮಾಡ್ತಾ ಇದ್ದೀರಾ? ನಾವು ಇದಕ್ಕೆ ಹೊಣೆಗಾರರು ಮಾಡಬೇಕು. ದಯವಿಟ್ಟು ಇದಕ್ಕೆ ಒಂದು ವೇಳೆ ತಾವು ಶಾಂತಿ ರೀತಿ ಕೂತ್ಕೊಂಡು, ಅದಕ್ಕೆ ನನ್ನ ಇಷ್ಟೆಲ್ಲ ಶಾಂತಿಯಿಂದ ನಾವು ನಮಗೆ ಮೀಸಲಾತಿ ಏಳು ಪರ್ಸೆಂಟ್ ಅಥವಾ ಇಲ್ಲ? ಏ ಏಳು ಪರ್ಸೆಂಟ್ ಏಳು ಪರ್ಸೆಂಟ್ ನಮಗೆ ಮೀಸಲಾತಿಯನ್ನು ನಿಗದಿ ಮಾಡಬೇಕು. ಏಳು ಪರ್ಸೆಂಟ್ ಮೀಸಲಾತಿಯನ್ನು ನಿಗದಿ ಮಾಡಲೇಬೇಕು. ಅದಕ್ಕೆ ದಯವಿಟ್ಟು ಬಂಧುಗಳೇ, ನಮ್ಮ ಸಹನೆಗೆ.
ಅಂದ್ರೆ ಒತ್ತಿದ್ದಾರೆ. ಅವರಿಗೆ ಕಣ್ಣಲ್ಲಿ ನಾವೆಲ್ಲ ಕಾಣ್ತಾ ಇದ್ದೇವೆ, ನಾವು ಮೇಲ್ನೋಟದಲ್ಲಿ ಬೆಳೆದಿದ್ದೇವೆ ಅಂತೇಳಿ. ಮಾನ್ಯ ಸಚಿವ ಮುಖ್ಯಮಂತ್ರಿಗಳೇ, ತಮಗೆ ಈ ಹೋರಾಟದ ಮುಖಾಂತರ ತಮ್ಮ ಗಮನಕ್ಕೆ ಹಾಕುವುದೇನೆಂದರೆ, ನಮ್ಮ ಸಮಾಜ ಕೆಲವೇ ಕೆಲವು ನಾಲ್ಕು ಜನಗಳು ಬೆಳೆದಿರೋದು ಮಾತ್ರ. ಈಗಾಗಲೇ ದಲಿತ ಸಮಾಜಗಳಲ್ಲಿ ನಾಲ್ಕರಿಂದ ಏಳು ಸಚಿವ ಸಂಪುಟದಲ್ಲಿ ಮಂತ್ರಿಗಳಿದ್ದಾರೆ. ಅದು ಕಾಂಗ್ರೆಸ್ ರಾಜ್ಯ ಮಂತ್ರಿಗಳಾದಂತಹ ಮಲ್ಲಿಕಾರ್ಜುನ್ ಖರ್ಗೆಗಳಿದ್ದಾರೆ. ಆದ್ದರಿಂದ ತಮ್ಮಲ್ಲಿ ನಾವು ದಲಿತ ಸಮಾಜದವರು ಈಗಾಗಲೇ ತಾವು ರೋಡಿಗೆ ನಮಗೆ ಇಳಿಸಿದ್ದೀರಾ. ಇನ್ನು ಮುಂದಿನ ದಿನಗಳಲ್ಲಿ ಈ ಜಾರಿಗೆ ತಂದಂತ ವರದಿಯನ್ನು ತಾವು ರದ್ದು ಮಾಡಲಿಲ್ಲ ಅಂದರೆ ಮುಂದಿನ ದಿನಗಳಲ್ಲಿ ನಾವು ನಿಮ್ಮ ಮನೆಗೆ ಬೆಂಕಿ ಹಚ್ಚುವ ಕಾರ್ಯವನ್ನು ಮಾಡುತ್ತೇವೆ. ಅದಕ್ಕೆ ತಾವು ಈಗಾಗಲೇ ರಾಜ್ಯದಲ್ಲಿ ಹಲವಾರು ಬಿಜಾಪುರ, ದಾವಣಗೆರೆ, ಕೊಪ್ಪಳ ಇನ್ನಿತರ ಜಿಲ್ಲೆಗಳಲ್ಲಿ ಕೊಲಂಬ ಸಮಾಜದವರು ನೂರಾರು ಜನತೆ ಸಂಖ್ಯೆಯಲ್ಲಿ ಸೇರಿ ಹೋರಾಟ ಮಾಡಿ ತಮಗೆ ಮನವಿ ನೀಡಿದ್ದಾರೆ. ಆ ಮನವಿಯನ್ನು ತಾವು ಸ್ವೀಕಾರ ಮಾಡಿ ತಾವು ಈ ಇಪ್ಪತ್ತನೇ ತಾರೀಕಿಗೆ ಸಚಿವ ಸಂಪುಟದಲ್ಲಿ ನೀಡಿದಂತಹ ಒಂದು ಮೀಸಲಾತಿಯನ್ನು ರದ್ದುಪಡಿಸಬೇಕು. ಇಲ್ಲವಾದಲ್ಲಿ ನಮಗೆ ಏಳು ಪರ್ಸೆಂಟ್ ಅನ್ನ ಜಾರಿಗೆ ತರಬೇಕು. ಇಲ್ಲವಾದಲ್ಲಿ ಇಲ್ಲವಾದಲ್ಲಿ ಈ ಕೊಲಂಬೋ ಸಮಾಜದವರು ಏನು ಮಾಡಕ್ಕೆ ಹೇಸೋದಿಲ್ಲ. ಕಟ್ಟಿಗೆ ಹೊಂದವರು ಕಟ್ಟಿಗೆಯಿಂದ ಬೆಂಕಿ ಹಚ್ಚುತ್ತಾರೆ, ಕಲ್ಲು ಹೊಡೆಯವರು ಕಲ್ಲಿಂದ ಹೊಡಿತೇವೆ, ಮಣ್ಣು ಹೊತ್ತವರು ಮಣ್ಣಿಂದ ಮುಚ್ಚುತ್ತೇವೆ. ಅದಕ್ಕೆ ಈಗಿಂದ ಇಪ್ಪತ್ತ್ ಮೂರರಲ್ಲಿ ಬಿಜೆಪಿ ಹಟಾವೋ ತಾಂಡ ಬಚಾವ್ ಅಂತೇಳಿ ಯಾವ ರೀತಿ ಘೋಷಣೆ ಮಾಡಿದ್ವಿ, ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಹಟಾವೋ ತಾಂಡ ಬಚಾವನ್ನು ಘೋಷಣೆ ಮಾಡಿ ತಮ್ಮ ಸರ್ಕಾರಕ್ಕೆ ಯಾವುದೇ ರೀತಿ ನೀರು ತರದಂಗೆ ಮಾಡ್ತೇವೆ ಅಂತ ಹೇಳ್ತಾ, ಈಗ ಮಾನ್ಯ ಸಚಿವರು ಬಂದಿರೋದ್ರಿಂದ, ಸಾರಿ ಮಾನ್ಯ ತಹಸೀಲ್ದಾರ್ ಬಂದಿರೋದ್ರಿಂದ ಒಂದು ಮನವಿಯನ್ನು ಕೊಡುವ ಸಮಯ. ಆದ ಕಾರಣ ತಮ್ಮ ಮುಖಾಂತರ ಈ ಒಂದು ಮನವಿಯನ್ನು ಓದ್ತೇವೆ. ಮನವಿಯನ್ನ.
ಯಾರಿಗೆ ನಾವು ಅನ್ಯಾಯ ಮಾಡುವಂತ ಜಾತಿ ನಮ್ಮದಿದ, ಯಾರಿಗೆ ಅನ್ಯಾಯ ಇಲ್ಲ ಇರಿಬಿ ತುಳಿದ ಅನ್ಯಾಯಕ್ಕಂತ ಜಾತಿ ನಮ್ಮದ ಅಂತವ್ರಿಗೆ ಕಡೆಗಣಿಸಿರಲ್ಲ. ನೀವು ಮುಂದಿನ ದಿನದಲ್ಲಿ ಹಿತ್ತಲ ಬಾಗಲ್ದಾಗ ಕುಂಡಿರ್ತೀರಿ. ನೀವು ಹಿತ್ತಲ್ದಾಗ ನೋಡ್ರಿ, ಕಿಶೋರಾಗ ಬಲೆ ಹುಷಾರ. ನಿನ್ನ ನಾವು ಎಂದೂ ಆದ್ರೂ ಬಿಡುದಿಲ್ಲ.
ಏ ಹತ್ತಕ್ಕ ಮುಗಿಸು ನೆನಪು ನೋಡ್ತೀರಿ ಸಾಹೇಬ್ರು, ನೀವು ಮಾಡಕ್ ಹೋಗ್ಬೇಡ್ರಿ. ಮುಂದಿನ ದಿನದಲ್ಲಿ ನಿನ್ನ ಹಿತ್ತಲ್ದಾಗ ಕುಂಡಿರ್ತೇವೆ ಬಲೆ ಹಾಕಿ. ಈಗ ಕುರುಕ್ಷೇತ್ರ ಚಾಲು ಆಗೈತೆ, ಮಹಾಭಾರತ ಚಾಲು ಆಗೈತೆ, ನೋಡ್ಕೊ ನಮ್ಮ ಸರ್ಕಾರ. ಎರಡ್ನೂರ ಮೂವತ್ ಎರಡ್ನೂರ ಇಪ್ಪತ್ತೆಂಟ ತಾಲೂಕು ಒಳಗೆ ನಿನಗ ಬುದ್ಧಿ ಕಲಿಸಲಿಲ್ಲ ಅಂದ್ರ ನಮ್ಮ ಹೆಸರು ಲಮಣ್ಯರು ಅಲ್ಲ, ಒಟ್ರು ಅಲ್ಲ, ಯಾರು ಅಲ್ಲ, ಯಾರು ಅಲ್ಲ. ನಿನ್ನ ಬುದ್ಧಿ ಕಲಿಸಿಲ್ಲ ಬಿಡುದಿಲ್ಲ ನಾವು. ನಿನ್ನ ಕ್ಯಾಂಡಿಡೇಟ್ ಬರ್ಲಿ, ಕಲ್ಲು ಹೊಡೆದು ಹೊಡೆಸ್ತೇವೆ. ಅದಕ್ಕಾಗಿ ನಮ್ಮ ಸಂತೋಷ್ ಸಾಹೇಬ್ರ ಬಹಳ ಕಳಕಳಿ ಅವ, ಬಡವರ ಕಣ್ಮಣಿ ಅವ. ಆ ಆ ಸಿದ್ದರಾಮಯ್ಯನ ಬಾಜು ಕುಂತ ಹೇಳ್ಬಾರ್ದ್ರಿ ಪುಣ್ಯಾತ್ಮಗಳ ನೀವು. ಆ ಪುಣ್ಯಾತ್ಮ ಸಿದ್ದರಾಮಯ್ಯನ ಬಾಜು ಕುಂತ ಹೇಳ್ಬೇಕು ನೀನ. ಅಂತ ಅಲೆಮಾರಿ ಜನ, ಲಮಾಣಿ ಜನ, ಒಟ್ರ ಜನ ಅನ್ಯಾಯ ಮಾಡಬಾರ್ದು. ಯಾರು ಹೊತ್ತು ತಗೊಂಡು ಹೋಗಿರಿ ನೀವು? ಆ ಸ್ವಲ್ಪ ಇವತ್ತು ನಿದ್ದೆ ಬರುದು ನಿನಗೆ ಈ ಮಾತಂದಿದ್ದ. ಎಲ್ಲಾರು ಮಾತಾಡೋರು ಬಹಳ ಮಂದಿ ಅದಾರ. ಇನ್ನು ಇದೇ ನಮ್ಮ ಹೋರಾಟ. ಈ ಹೋರಾಟಕ್ಕೆ ಎಲ್ಲರೂ ತಂದ ಶೋಭೆಯನ್ನು ಕೊಟ್ಟಿದ್ದಂತ ಎಲ್ಲ ಇವತ್ತ ನಮ್ಮ ಮನವಿ ಯಾರಿಗೆ? ಸಿದ್ದರಾಮಯ್ಯ ಸಾಹೇಬರು ಇವತ್ತ ಸಮಾಜದವರು ದುಡಿಯವರು, ಒಟ್ರ ಕಲ್ಲು ಹೊಡೆಯವರು, ಲಮಣಿ ನಮ್ಮ ಪ್ರಜೆಗಳು ಓಟ್ ಹಾಕಿ ಆರಿಸಿದಾಗ ನಿಯಮಾಗಿ ಮುಖ್ಯಮಂತ್ರಿ ಆದಂತ ಸಿದ್ದರಾಮಯ್ಯ ಅವರು ನಮ್ಮನ್ನು ಎಷ್ಟು ಕಡೆಗಣಿಸಿದ್ದಾರೆ ಇವತ್ತವರು. ಕಟ್ಟಿಗೆ ಕಡೆಯವರು ಯಾಕ್ರಿ ದೇವ್ರ? ಇದನ್ನ ಅರ್ಥ ಮಾಡ್ಕೋ ಸಿದ್ದರಾಮಯ್ಯ, ಇಲ್ಲ ಕನ್ನರಾಮಯ್ಯ. ಇವತ್ತು ವಿಧಾನಸಭಾ ಕಟ್ಟದಾಗ ಐದು ರೂಮನೆ ಕುಂತಿ ಅದನ್ನ ಸಾಧಕ ಬಾಧಕ ವಿಚಾರ ಮಾಡಬಾರ್ದೇನ್ರಿ ಸಾಹೇಬರೇ? ಬಿಸಿಲಾಗ ಮಾಡಬೇಡ್ರಿ ಸಿದ್ದರಾಮಯ್ಯ ಸಾಹೇಬ್ರೆ. ನಿಮಗೂ ಐದ ವರ್ಷ ಅಧಿಕಾರ ಕೊಟ್ಟಾರ, ಬಹಳ ದಿವಸ ಇಲ್ಲ. ಯಾರು ಮಣ್ಣು ಮುಕ್ತಾರ, ಯಾರು ಇವತ್ತು ಮಣ್ಣು ಮುಕ್ತಾರ ಅಂತ ಪಾಠ. ಹಲೋ, ಎಲ್ಲರೂ ಸಮಾಧಾನದಿಂದ ಕೇಳ್ರಿಪ್ಪ. ಮಠ ಮಠ ಬಿಸಿಲಾಗ ಬಂದಿರಿ ಎಲ್ಲರೂ. ಯಾಕಂದ್ರೆ ಇದು ಒಳ ಮೀಸಲಾತಿ. ನಾಳೆ ನಿಮ್ಮ ಶಾಲೆಗೆ ಕೂಲಿ ಕೂಲಿ ಕಲಿಸ್ತೀವಿ.